ಮಾನ್ಯ ಕೋಲಾರ ಜಿಲ್ಲಾಧಿಕಾರಿಗಳೇ ಮತ್ತು ಕೋಲಾರ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳೇ ಹಾಗೂ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳೇ, ನಾವು ಇವತ್ತಿನ ದಿವಸ ಯಾವ ಕಾಲದಲ್ಲಿದ್ದೀವೋ ನಮಗಂತೂ ಗೊತ್ತಿಲ್ಲ. ನೋಡಿ, ಇಲ್ಲಿ ನಮ್ಮ ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು ಅಮ್ಮನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಈ ಚಲ್ಡಗಾನಹಳ್ಳಿ ಗ್ರಾಮದಲ್ಲಿ ಸುಮಾರು 20 ದಿನಗಳಿಂದ ಇಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಗಳಾದ ನೀರು ಮತ್ತು ಏನು ಕರೆಂಟ್ ಇರ್ಬೋದು, ಕ್ಲೀನಿಂಗ್ ಇರ್ಬೋದು.
ಅಣ್ಣ, ಸ್ವಲ್ಪ ನಿಂತ್ಕೊಡ್ರಿ ಕ್ಲೀನಾಗಿ ಎಲ್ಲ ಟಿವಿದಾಗ ಬರ್ತದೆ. ಹೋಗ್ರಣ್ಣ, ಅಲ್ಲಿ ನಿಂತ್ಕೊಡ್ರಿ.
ಇಲ್ಲಿ ನೋಡಿ, ಈ ಕಡೆ ಎಲ್ಲ ನೋಡ್ತಾ ಇದ್ದೀವಿ, ಇಲ್ಲೆಲ್ಲ ತೋರಿಸ್ತಾ ಇದ್ದೀವಿ ಎಷ್ಟು ಮಟ್ಟಿಗೆ ಈ ಒಂದು ಈ ಒಂದು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ ಹಾಗೂ ಈ ಒಂದು ಪಂಚಾಯಿತಿಯ ಒಂದು RI ಇರ್ಬೋದು, VI ಇರ್ಬೋದು,
ನಿಮ್ಗೋಸ್ಕರನೇ ನಾವು ಬಂದಿರೋದು.
ಇಲ್ಲ, ಆರೇ ಬರಲ್ಲ ಇದಕ್ಕೆ.
VI ಇವರುಗಳೆಲ್ಲ ಎಷ್ಟು ಮಾತ್ರ ಇಲ್ಲಿನ ಜನಕ್ಕೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಲಿಕ್ಕೆ ಇವರು ಎಷ್ಟರ ಮಟ್ಟಿಗೆ ಒಂದು ಬೇಜವಾಬ್ದಾರಿತನವನ್ನು ತೋರಿಸ್ತಾ ಇದ್ದಾರೆ ಇಲ್ಲಿನ ಜನ. ನೋಡಿ, ಇವ್ರನ್ನ ಕೇಳೋಣ, ಮಹೇಶ್ ಅಂತ ಇವ್ರ ಹೆಸರು, ಈ ಗ್ರಾಮದ ಒಬ್ಬ ಪ್ರಜೆಯಾಗಿ. ಸರ್, ನಿಮಗೆ ಏನು ಇಲ್ಲಿ ತೊಂದರೆ ಆಗ್ತಾ ಇದೆ?
ಸರ್, ನೀರಿನ ತೊಂದರೆ ಐತೆ, ಪ್ರತಿಯೊಂದು ಮೂಲಭೂತ ಸೌಕರ್ಯಗಳು ಕೆಲವಕ್ಕೂ ತೊಂದರೆ ಐತೆ ಸರ್.
ರೋಡ್ ತೊಂದ್ರೆ, ರಸ್ತೆ, ಚರಂಡಿ ಎಲ್ಲ ತೊಂದರೆ ಇದೆ.
ರೆಸ್ಪಾನ್ಸ್ ಇಲ್ಲ, ಎಲ್ಲ ರೋಡ್ ತಗಿಂದ ಚರಂಡಿ ತಗಿಂದ ರೆಸ್ಪಾನ್ಸೇ ಇಲ್ಲ, ಎಲ್ಲ ತೊಂದರೆಗಳೇ ಸರ್.
ಏನು ಮಾಡ್ತಾರೆ?
ಯಾಕೆ ಇವಾಗ 20 ದಿವಸದಿಂದ ನೀವು ನಿಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳಿದ್ದೀರಲ್ವಾ, ಅವರು ಏನು ನಿಮಗೆ ಉತ್ತರ ಕೊಡ್ತಾ ಇದ್ದಾರೆ?
ಇವತ್ತು ಬರುತ್ತೆ, ನಾಳೆ ಬರುತ್ತೆ, 3 ದಿನಕ್ಕೆ ಬರುತ್ತೆ, ಕೊಡ್ತೀವಿ ನಿಮ್ಗೆ ಅಂತ ಹೇಳ್ತಾ ಇದ್ದಾರೆ. ಯಾವುದು ಬಂದಿಲ್ಲ.
ಹೌದಾ? ಈಗ ಅವರು ಕನಿಷ್ಠ ಪಕ್ಷ ನಿಮಗೆ ನೀರಿಲ್ವಲ್ಲ, ಆ ನೀರಿಲ್ಲದೆ ಇರೋ ಸಮಯದಲ್ಲಿ ನಿಮಗೆ ಟ್ಯಾಂಕರ್ಗಳ ಮೂಲಕ ಆದರೂ ಸಪ್ಲೈ ಮಾಡಬೇಕಾಗಿತ್ತಲ್ವ?
ಇಲ್ಲಿ ಮೋಟ್ರ್ ಎತ್ಕೊಂಡು ಹೊರಟೋದ್ರಲ್ಲ, ಮೋಟ್ರ್ ಹಾಕಿಲ್ಲ. 3 ತಿಂಗಳಿಗೆ ಮೋಟ್ರ್ ಕೊಡ್ತೀವಿ ಅಂತ ಹೇಳಿದ್ರೆ ಕೊಡ್ಲಿಲ್ಲ.
ಮಾಡಿಲ್ಲ ಸರ್, ಏನು ಮಾಡಿಲ್ಲ.
ಕೇಳ್ತಾರೆ.
ಈ ನಿಮ್ಮ ಪಂಚಾಯಿತಿಯ ಒಬ್ಬ ಪ್ರತಿನಿಧಿ ಇರ್ತಾರೆ, ಆ ಪ್ರತಿನಿಧಿಗಳು ಏನ್ ಮಾಡ್ತಾರೆ
ನಾವೇನ್ ಬಾಯ್ ನಮ್ಮ ಕೈಲಿ ಏನ್ ನಡೀತದೆ ಜನಗಳು? ಮೂರ್ ಜನ ಮೆಂಬರ್ಗಳು,
ಪ್ರತಿನಿಧಿಗೆ ಯಾರನ್ನ ಕೇಳಿದ್ರು ಅವರು ಕೇರೆ ತಕೊಂತ ಇಲ್ಲ ಸರ್, ರೆಸ್ಪಾನ್ಸೇ ಇಲ್ಲ.
ಮೂರ್ ಜನ ಮೆಂಬರ್ಗಳು ಮಾಡ್ತಾರೆ?
60 ಮನೆಗೆ ನೀವು ಬಂದ್ರೆ ಕರೆಂಟೇ ಇಲ್ಲ ಆ ಕಡೆ.
ಮಾಡ್ತಾರೆ.
ನೋಡಿ. ಮಾನ್ಯ, ಇದು ಕಾರ್ಯನಿರ್ವಹಣಾ ಅಧಿಕಾರಿಗಳ ವ್ಯಾಪ್ತಿಗೆ ಬರುತ್ತೆ. ಈ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ PDOಗಳಿಗೂ ಇದೇ ಸಮಸ್ಯೆನೇ. ಎಲ್ಲ PDOಗಳು ಇದೇ ರೀತಿ ಒಂದು ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇದೆ. ಅವರ ಬೊಕ್ಕಸ ತುಂಬಿಸ್ಕೊಳ್ಳೋದು ನೋಡ್ತಾರೆ ವಿನಃ ಪ್ರಜೆಗಳ ಒಂದು ಅಭಿವೃದ್ಧಿಯನ್ನು ಕಾಣದೇ ಇರುವಂಥ ಈ ಒಂದು ಸಮಸ್ಯೆಗಳು ಯಥೇಚ್ಛವಾಗಿದೆ. ನೋಡಿ, ಇಲ್ಲಿ ಕರೆಂಟ್ ಇಲ್ಲ, 20 ದಿವಸದಿಂದ ಕತ್ತಲೆಯಲ್ಲಿ ಮುಳುಗಿರುವಂಥ ಚಲ್ಡಗಾನಹಳ್ಳಿ ಗ್ರಾಮಸ್ಥರು. ನೋಡಿ, ಇನ್ನ ಕೆಲವ್ರನ್ನ ಇಲ್ಲಿ ಮಾತಾಡ್ಸೋಣ.
ಇಲ್ಲ ಇಲ್ಲಿ
ಅಣ್ಣ, ಈಗ ನಿಮ್ಮ ಒಂದು ಇದು ಹೇಳ್ರಣ.
ಸರ್, ನಮ್ಮನೆ ಕಟ್ಟೆ 10 ವರ್ಷ ಆಯ್ತು, ಇದುವರೆಗೂ ರಸ್ತೆ
ಇಲ್ಲಿ ಇಲ್ಲಿ ಕಡೆ ಈ ಕಡೆ ಈ ಕಡೆ.
ಓಡಾಡ್ತಾರೆ. ಕೇಳಿದ್ರೆ ಮಾಡ್ತಾರೆ ಅಂತ ಒಂದ್ಸರಿ ಸ್ಯಾಂಕ್ಷನ್ ಮಾಡಿದ್ರು, ಅದು ಮಾಡಲೇ ಇಲ್ಲ. ತಕರಲ್ಲ ಅಂದ್ಬಿಟ್ಟು ಗೌರ್ಮೆಂಟ್ ರೋಡ್ ಯಾಕೆ ತಕರಲ್ಲ ಮಾಡ್ಸಕ್ಕೆ ಅವ್ರ ಜವಾಬ್ದಾರಿ ಇಲ್ಲ. PDO ಮಾಡಿಸಿಲ್ಲ, ಬಿಲ್ ಪಾಸ್ ಆಗ್ಯಾರೆ, ಅದು ಮಾಡಿಲ್ಲ, ಎಲ್ಲ ಬಿಲ್ ಪಾಸ್ ಬಿಲ್ ಮಾಡ್ತಾರೆ.
pass ಆಗೈತೆ.
ನಾನು ಮಾತಾಡ್ತೀನಿ.
ನಮಗೆ ಸರ್, ನಮಗೆ ನೀರಿಲ್ಲ ಅಲ್ವಾ? ನಾನೇ ಹೇಳ್ತಾ ಇದ್ನಲ್ಲ.
ನಿಮ್ಮ ಹೆಸರೆಲ್ಲ ಹೇಳು.
ನನ್ನ ಹೆಸರು ಮಹೇಶ. ಹಾಂ, ದೇಶ ಅಲ್ಲ ಸರ್, ನಾನು ಇವಾಗ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದೀನಿ, ಮೋಟ್ರ್ ಕೊಡಂತೂ ಕೇಳಿದ್ದೀನಿ, ಮೋಟ್ರನ್ನು ಕೊಟ್ಟಿಲ್ಲ, ನೀರನ್ನು ಹಾಂ, ಎಲ್ಲಿ ಸರ್ ಕೊಡಿ? ಯಾರು ಕೇಳಿದ್ರೆ ಇವಾಗ ನೀರು ಬಿಟ್ಟಿಲ್ಲಲ್ಲ ಸರ್ ನೀವು?
3 ಬೋರ್ ಓಡ್ತಾ ಇದ್ವು. ಮೋಟ್ರ್ ಹಾಕ್ಯಾರೆ, ಅದು ಮೋಟ್ರ್ ತಂದು ಹಾಕಿರ್ತೀವಿ ಬೋರ್ಕ. ನೀರಿಲ್ಲ ಅಂತಂದ್ರು, ನೀರು ಇರ್ತಾವ.
ಹೌದು ಸರ್, ನೀವು ಇವಾಗ ನೀರಿಲ್ಲ, ನಮ್ಗೆ ನೀರು ವ್ಯವಸ್ಥೆ ಮಾಡ್ಬೇಕಾಯ್ತಲ್ಲ, ನಾವು ಕೇಳ್ತಾ ಇದ್ವಲ್ಲ.
ಆ ಮೋಟ್ರ್ ಸುಟ್ಟಾಗಿ 4 ದಿವಸ ಆಯ್ತು, ಮೋಟ್ರ್ ತಂದು ಹಾಕಿಲ್ಲ.
ಹಲೋ,
ಮೋಟ್ರ್ ಸುಟ್ಟಾಗಿ 4 ದಿವಸ ಆಗಿದೆ, ಇನ್ನೂ ರೆಡಿ
ಅವರು ಎಲ್ಲ ಬೇರೆ ಕಡೆ ಇದ್ದಾರೆ.
ದೊಡ್ಡವರು ಜೀವಗಳವೆ, ನೀರು ಬೇಕು.
ಒಂದ್ ಎರಡು ಮೂರು ಜನ ಏನೋ ಹೇಳೋದು ಹೇಳ್ರಿ ನಾವು.
ಬಾಪ ದೇವಕರಣ
ಸರ್ ಮಾತಾಡಿ ಒಂದು 2 ನಿಮಿಷ. ಅದೇ ಸಬ್ ಸ್ಟೇಷನ್ ನಂಬರ್ ಇದೆಯಲ್ಲ?
ಕಸ ಅಲ್ಲೇ ಐತೆ, ಕಸ ಅಲ್ಲೇ ಐತೆ.
ಬರ್ತಾ ಇದಾರೆ ಮೆಂಬರ್.
PDOಗೂ ತೋರಿಸಿದ್ದೀನಿ, ಸ್ಪಾಟ್ ಕರ್ಕೊಂಡೋಗಿ PDOನು ತೋರಿಸಿದ್ದೀನಿ, ಬಟ್ ಅವ್ರ ಕಡೆಯಿಂದ ಏನು ರೆಸ್ಪಾನ್ಸ್ ಇಲ್ಲ. 1.5 ವರ್ಷ ಆಗಿದೆ ಬೋರ್ಡ್ ಕಟ್ಟಿ. ಒಬ್ಬ ಮೆಂಬರು ಕೆರೆಯಲ್ಲಿ ಕಾಮಗಾರಿ ಮಾಡ್ತಾರೆ, ಇಲ್ಲಿ ಊರಲ್ಲಿ ಕಾಮಗಾರಿ ಮಾಡ್ತಾ ಇಲ್ಲ. ಹೇಳಿದ್ರೆ ಅವ್ರು ನೀರು ಬಿಡ್ತಾರೆ, ಅದು ಬಿಡ್ತಾರೆ, ಇದು ಬಿಡ್ತಾರೆ ಅಂತಾರೆ. ಕೆರೆಯಲ್ಲಿ ಹೋಗಿ ಯಾರು ಕೇಳಲ್ಲ, ಯಾರು ಹೋಗಿ ನೋಡೋದು ಇಲ್ಲ. ಅವ್ರು ಇಷ್ಟಕ್ಕೆ ಬಂದಂಗೆ ಮಾಡ್ತಾವೆ.
ಓಕೆ ಓಕೆ.
ಕೇಳಕ್ ಹೋದ್ರೆ ನಾನು 10 ವರ್ಷ ಮೆಂಬರು ಅಂತ ಹೇಳ್ತಾನೆ. ನಿನ್ನೆ ಪಂಚಾಯತಿ ಮೀಟಿಂಗ್ನಲ್ಲೂ ಅದನ್ನೇ ಚರ್ಚೆ ಮಾಡಿದ್ವಿ. ನೋಡಿ, ಇದೇ ಇದೆ ಬೋರ್ಡ್ ಕಟ್ಟಿಸಿ 1.5 ವರ್ಷ ಆಗಿದೆ. ಕೇಳಕ್ ಹೋದ್ರೆ ನೀರು ಬರ್ತವೆ, ಹಂಗೆ ಅಲ್ಲಿ ಬರೋದೆಲ್ಲ 4-5 ಮನೆ ನೀರೇ.
ಎಷ್ಟು ಜನ ಇದ್ದಾರೆ ಮೆಂಬರ್ ಲೆವೆಲ್?
ಸರ್ 3 ಜನ ಇದ್ದಾರೆ.
3 ಜನ.
3 ಜನ ಇದ್ದಾರೆ.
ಎಷ್ಟು 1000 ಮೆಂಬರ್ ಇದೆ? 1000 ಓಟ್ ಇದೆ.
700-800.
800 ಓಟ್ ಇದೆ.
ಎಲ್ಲ ಟೋಟಲ್ 800 ಓಟ್ ಇದೆ.
ಈ ತರ ಬೇಜವಾಬ್ದಾರಿ ರೆಸ್ಪಾನ್ಸ್ ಕೊಡ್ತಾರೆ. ಇವಾಗ ನೀರು ಬೇರೆ ಇಲ್ಲ. ಕೇಳಕ್ ಹೋದ್ರೆ ಬೆಳಿಗ್ಗೆ ಎಲ್ಲ ಕೇಳಿದ್ರೆ ಬರ್ತಾರೆ, ಮಾಡ್ತಾರೆ, ರೆಡಿ ಮಾಡ್ತಾರೆ.
ನಿಮ್ PDOನ ಮತ್ತೆ VIನ ಕೇಳಿದ್ರೆ ಏನ್ ಹೇಳ್ತಾರೆ?
ನೀವು ದೊಡ್ಡವರಲ್ಲ, ನಾವು ನಿಮ್ಮನ್ನ ಕೇಳಿದ್ರೆ ಅಂದ್ರೆ ನಾವು ದೊಡ್ಡವ್ರು ಕೇಳ್ತೀರಿ ಅನ್ನೋ ಗೊತ್ತಾಗ್ತದೆ.
ಅಂತ ಉಡಾಫೆ ಉತ್ತರ ಕೊಡ್ತಾರೆ ನಿಮ್ಗೆ.
ನಾವು ದೊಡ್ಡ, ನೀವು ನಮ್ಗೆ ಕೇಳಿದ್ರೆ ದೊಡ್ಡವ್ರ, ನಾವು ದೊಡ್ಡವ್ರು ಕೇಳ್ತೀವಲ್ಲಪ್ಪ.
ಏನೆಲ್ಲ ರಸ್ತೆ ಗೌರ್ಮೆಂಟ್ ರಸ್ತೆ ಮಾಡ್ಸಕ್ಕೆ ಅವ್ರ ಅಧಿಕಾರ ಬಿಡಬೇಕಲ್ಲ ಜವಾಬ್ದಾರಿ.
ನಂಬರ್ ಇದೆ.
ಯಾರೋ ಒಬ್ರು ಮಾಡೋಕ್ಕಾಗಲ್ಲ ಅಂದ್ರೆ
ಈ ಥರ ನೀವು ದೊಡ್ಡವ್ರು ಅಂತ ನಾವು ನಿಮ್ಮನ್ನ ಕೇಳಿದ್ರೆ ಹೇಳಿದ್ರು, ಕೇಳಿದ್ದು ಆಯ್ತಲ್ಲ.
ಸರ್, ಅವರು
ಸರ್, ಚರಂಡಿ ಇಲ್ಲ ಸರ್ ನಮ್ಮ ರೋಡಲ್ಲಿ.